ನೀವು ಜಾಬ್ ಹುಡುಕ್ತಾ ಇದ್ದೀರಾ, ನಿಮಗೆ ಎಲ್ಲಿ ಇಂಟರ್ವ್ಯೂ ನಡೀತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇಲ್ವಾ? ಹಾಗಾದರೆ ಈ ವಿಡಿಯೋವನ್ನು ಕಡೆ ತನಕ ನೋಡಿ. ನಿಮಗೆ ಜಾಬ್ ಸಿಗ್ತಾ ಇಲ್ಲ ಅಥವಾ ಜಾಬ್ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ, ಎಲ್ಲಿ ಇಂಟರ್ವ್ಯೂ ನಡೀತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇಲ್ಲ ಅನ್ನುವಂಥ ಗೊಂದಲದಲ್ಲಿದ್ದರೆ ದಯವಿಟ್ಟು ನೀವು ಈ ಗ್ರೂಪ್ಗೆ ಜಾಯ್ನ್ ಆಗಲೇಬೇಕು. ಇದೊಂದು ವಾಟ್ಸಪ್ ಗ್ರೂಪ್ ಆಗಿರ್ತದೆ. ಇಲ್ಲಿ ದಿನಕ್ಕೆ ಪ್ರತಿನಿತ್ಯವೂ ಕೂಡ ನೂರಕ್ಕೂ ಅಧಿಕ ಉದ್ಯೋಗದ ಮಾಹಿತಿಯನ್ನು ನೀಡಲಾಗ್ತದೆ ಮತ್ತು ಈವರೆಗೆ ಎರಡು ಸಾವಿರಕ್ಕೂ ಅಧಿಕ ಜನರಿಗೆ ಈ ಮೂಲಕ ಉದ್ಯೋಗನೂ ಕೂಡ ಆಗಿರುವಂಥದ್ದಿದೆ. ಹಾಗಾಗಿ ಯಾರೆಲ್ಲ ಜಾಬ್ ಹುಡುಕ್ತಾ ಇದ್ದಾರೆ, ಇಂಟರ್ವ್ಯೂ ಎಲ್ಲಿ ಆಗ್ತದೆ ಅನ್ನೋ ಮಾಹಿತಿ ಸಿಗ್ತಾ ಇರೋದಿಲ್ಲ, ದಯವಿಟ್ಟು ಈ ಗ್ರೂಪ್ಗೆ ಜಾಯ್ನ್ ಆಗಿ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಶ್ರೀಯುತ ಅರುಣ್ Kumar Puthila ಅವರ ನೇತೃತ್ವದ ತಂಡ ಇದನ್ನು ಒಂದು ಸೇವೆ ರೀತಿಯಲ್ಲಿ ನಡೆಸ್ಕೊಡ್ತಾ ಇದೆ. ಸುಮಾರು ಹದಿನೆಂಟಕ್ಕೂ ಅಧಿಕ, ಇಪ್ಪತ್ತಕ್ಕೂ ಅಧಿಕ ಗ್ರೂಪ್ಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇವೆ. ನೀವು ಕೂಡ ಜಾಯ್ನ್ ಆಗಬೇಕಂತ ಹೇಳಿದರೆ ತಾವುಗಳು ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮಗೆ ನಾನು ವಾಟ್ಸಪ್ ಗ್ರೂಪ್ನ ಲಿಂಕನ್ನು ಕಳಿಸ್ತೀನಿ. ಹಾಗೆಯೇ ಯಾರೆಲ್ಲ ಹುಡುಕ್ತಾ ಇದ್ದಾರೆ ಜಾಬ್, ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.